Hello everyone, welcome back to my daily cooking vlog. ಇದು ಭಾನುವಾರ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಹೊತ್ತು ಆ್ಯಸ್ ಯೂಶುವಲ್ ಹಿತೇಶ್ಗೆ ಸ್ವಿಮ್ಮಿಂಗ್ ಕ್ಲಾಸ್ ಇರುತ್ತೆ. ಸೊ ಸ್ವಿಮ್ಮಿಂಗ್ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಬಂದು ಮಕ್ಕಳೆಲ್ಲ ಮನೇಲಿ ಇದ್ರಲ್ವ, ಅವ್ರಿಗೆಲ್ಲರಿಗೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡು ಬ್ರೆಡ್ನ ತೊಗೊಂಡು ಬಂದಿದ್ದೆ ನಾನು, ಬ್ರೆಡ್ ಟೋಸ್ಟ್ ಮಾಡೋಣ ಅಂತ. ಬ್ರೆಡ್ ಟೋಸ್ಟ್ ಅಂದರೆ ಮಕ್ಳಿಗೆಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಹೆಲ್ದಿನೂ ಆಗಿರುತ್ತೆ, ತರಕಾರಿ ಎಲ್ಲ ಇರುತ್ತೆ. ಆ್ಯಂಡ್ ಬ್ರೆಡ್ ಸ್ವಲ್ಪ ಸ್ಟೀಮ್ ಮಾಡಿ ಬೇಯಿಸೋದ್ರಿಂದ ಸಾಫ್ಟ್ ಆಗಿರುತ್ತೆ ಬ್ರೆಡ್ ಟೋಸ್ಟ್. ಸೊ ಇದ್ರ ರೆಸಿಪಿ ನಾನು ಆಲ್ರೆಡಿ ತೋರಿಸಿದ್ದೀನಿ, ಬ್ರೆಡ್ ಟೋಸ್ಟ್ ಯಾವ ರೀತಿ ಮಾಡೋದು, ಬೇಕ್ರಿ ಸ್ಟೈಲ್ನಲ್ಲೇ ಬರುತ್ತೆ ಇದು. ಬೇಕಿದ್ದರೆ ಲಿಂಕ್ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ, ಪ್ಲಸ್ ಇಲ್ಲೂ ಸಹ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನಿಲ್ಲಿ ಕ್ಯಾರೆಟ್ ಹಾಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಈರುಳ್ಳಿ ಕ್ಯಾರೆಟ್ ಎರಡನ್ನೇ ನಾನು ಯೂಸ್ ಮಾಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಇವಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ ನಾನು. ಕ್ಯಾಪ್ಸಿಕಮ್ ಇದ್ದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಕ್ಯಾಪ್ಸಿಕಮ್ ಖಾಲಿ ಆಗಿತ್ತು, ಸೊ ನಾನಿಲ್ಲಿ ಕ್ಯಾರೆಟ್ ಹಾಗೆಯೇ ಈರುಳ್ಳಿ ಎರಡೇ ಎರಡು ಯೂಸ್ ಮಾಡಿದ್ದೀನಿ. ಈ ಕಲಸಿಟ್ಕೊಂಡಿರೋವಂಥ ಮಿಶ್ರಣನ ಬ್ರೆಡ್ ಮೇಲೆ ಎಷ್ಟು ಬೇಕೋ ಅಷ್ಟು ಸ್ಪ್ರೆಡ್ ಮಾಡಿಕೊಂಡು ಅದನ್ನು ಇಡ್ಲಿ ಪ್ಲೇಟ್ಸ್ ಇರುತ್ತೆ ನೋಡಿ, ಅದನ್ನು ನೀಟಾಗಿ ಗ್ರೀಸ್ ಮಾಡಿ ಒಂದು ಎರಡೇ ನಿಮಿಷ ಸ್ಟೀಮ್ ಮಾಡಿ ಬೇಯಿಸಬೇಕು ಹೈ ಫ್ಲೇಮ್ನಲ್ಲಿ. ತುಂಬ ಹೊತ್ತು ಬೇಯಿಸಿದಷ್ಟು ತುಂಬ ಬ್ರೆಡ್ಡೆಲ್ಲ ಸಾಫ್ಟ್ ಸಾಫ್ಟ್ ಆದಂಗೆ ಆಗಿಬಿಡುತ್ತೆ. ಆ ಸ್ಟೀಮ್ ಮಾಡಿದಾಗ ಆ ಕ್ಯಾರೆಟ್ ಈರುಳ್ಳಿದೆಲ್ಲ ಫ್ಲೇವರು ಬ್ರೆಡ್ಗೆ ಇಟ್ಕೊಂಡು ಚೆನ್ನಾಗಿ ಬರುತ್ತೆ. ಎಷ್ಟೋ ಸಲ ಮನೆಯಲ್ಲಿ ಮಾಡಿದಾಗೆಲ್ಲ ಅನ್ಕೋತಿರ್ತೀವಿ, ಎಷ್ಟೇ ಪ್ರಯತ್ನ ಪಟ್ರೂ ಬೇಕ್ರಿ ಸ್ಟೈಲ್ನಲ್ಲಿ ಟೇಸ್ಟ್ ಬರಲ್ಲ ಅಂತ. ಸೊ ಬೇಕ್ರಿನವರು ಇದೇ ರೀತಿ ಸ್ಟೀಮ್ ಕುಕ್ ಮಾಡಿ ಬೇಯಿಸ್ತಾರೆ. ಸ್ನ್ಯಾಕ್ಸ್ ಎಲ್ಲ ತಿಂದು ಹಾಲೆಲ್ಲ ಕುಡ್ದಾದ ನಂತರ ಸಂಜೆ ಮೇಲೆ ಮಕ್ಕಳು ಸ್ವಲ್ಪ ಮೊಬೈಲೇ ನೋಡ್ತಾಯಿದ್ರು. ಅದಕ್ಕೆ ಪ್ರದೀಪು ಕಳ್ಳ ಪೊಲೀಸ್ ಆಟ ಹೇಳ್ಕೊಡ್ತಾ ಇದ್ದಾರೆ ಇಲ್ಲಿ.
ಈ ಕಡೆ ಇಟ್ಕೋ, ಈ ಕಡೆ ತಿರ್ಕೊಂಡು ಟರ್ನ್ ಮಾಡ್ಕೊಂಡು ತೆಗಿ. ಏ ಶ್ರೇಯ ನೋಡ್ಕೋತಾಳೆ, ಈ ಕಡೆ ತಿರ್ಕೊಂಡು ಟರ್ನ್ ಮಾಡು.
ಅಯ್ಯೋ ಶಿಟ್.
ಈ ಕಡೆ ಈ ಕಡೆ, ಹಾ ಹಿಂಗೆ ಹಿಂಗೆ ಉಲ್ಟ
ಅಯ್ಯೋ ಅಯ್ಯೋ
ಯಾರು
ತೋರಿಸ್ಬೇಡ. ಕೆಳಗಿಡ್ಕೊ ಕೆಳಗಿಡ್ಕೊ ಕೆಳಗಿಡ್ಕೊ, ಓಪನ್ ಮಾಡು, ಬೇಗ
ಅಯ್ಯೋ, I'm the
ಯಾರು ಪೊಲೀಸ್?
open ಮಾಡು. ಏನು
police, I'm the police.
ಏ, ಹೇಳ್ಬಾರ್ದು ಬಂಗಾರಿ,
ಹೇಳ್ಬಾರ್ದು.
ಕೊಡ ಇನ್ನೊಂದು ಪ್ಯಾಕೆಟ್ ಕೊಡ, ಮತ್ತಿನ ಪ್ಯಾಕೆಟ್ ಕೊಡತ್ತಿ.
ಹೇಳ್ಬಾರ್ದು ಬಂಗಾರಿ,
ನಾನು ಕಿಫು ಹೇಳ್ಬಾರ್ದು.
ಹೇಳ್ಬಾರ್ದು.
ಹೇಳ್ಬಾರ್ದು, ಹೇಳ್ಬೇಕು.
ಬರೀ ಪೊಲೀಸ್ ಆದ್ರೆ ಮಾತ್ರ ಹೇಳ್ಬೇಕು ನಾನು ಪೊಲೀಸ್ ಅಂತ. ಕಳ್ಳ
ಕಳ್ಳ ಆದ್ರೆ ನೀನೇ
ಕಳ್ಳ ಆದ್ರೂ ಹೇಳ್ಬಾರ್ದು.
ಕಳ್ಳ ಆದ್ರೆ ಏನಂತೆ? ಓ ಆಡ್ಬಾರ್ದು, ಬಾಯಿ ಮುಚ್ಕೊಂಡು ಕುತ್ಕೋಬೇಕು.
ಕಳ್ಳ ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು ಹಿಂಗೆ, ಇಲ್ಲಾಂದ್ರೆ ಪೊಲೀಸ್ ಹಿಡ್ದಾಕ್ಬಿಡ್ತಾರೆ.
ನೀನ್ ನಗಾಡ್ಲೂಬಾರ್ದು. ನೀನ್ ನಗಾಡ್ತಾ ಇದ್ರೆ ನೀನೇ ಕಳ್ಳ ಅನ್ಕೋತ ಹೋಗುತ್ತೆ.
ಕ್ಯಾಚ್.
ಎತ್ಕೊ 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 ಎತ್ಕೊ, ಈ ಕಡೆ ತಿರ್ಕೊಂಡು ಓಪನ್ ಮಾಡು. ಹೇಳ್ಬಾರ್ದು ಏನುವೆ. ಅಯ್ಯೋ ರಾಮ, ಪ್ರದೇ
ಯಾರು
ಯಾರು ಪೊಲೀಸ್?
ಮೋಸ ಮಾಡ್ಬೇಡ.
ನಾನೇನು ನೋಡೋಣ ಆಯ್ತು ಹೋಗವ ನಿನ್ನ ಮಗಂದ.
ಪೊಲೀಸೇ?
ಯಾರು ಪೊಲೀಸ್? Is the police?
Hitesh
ಹ್ಮ್ ಹಾಂ,
ಯಾರು
ಪೊಲೀಸ್.
ಯಾರು ಕಳ್ಳ?
ಯಾರು ಕಳ್ಳ?
ಯಾರು ಯಾರು
ಕಳ್ಳ
ಯಾರು?
ಚೀಟು ಹೇಳ್ಬೇಕು.
ಅಲ್ಲ,
ನೀನೇ ಕಂಡುಹಿಡಿಬೇಕು.
I'm the king. ಅಯ್ಯೋ.
ನಾವೆಲ್ಲ ಚಿಕ್ಕವರಿದ್ದಾಗ ರಜಾ ಬಂತು ಎಲ್ಲಾದರೂ ಹೊರಗಡೆ ಹೋದ್ವಿ ಅಂದರೆ, ಅಜ್ಜಿ ಮನೆದಿರಿಗೆ, ಅಜ್ಜಿ ಅಜ್ಜಿ ಅಂದಿರ ಮನೆಗೆಲ್ಲ ಹೋದ್ವಿ ಅಂದರೆ ಇದೇ ಆಟ ಅಲ್ವಾ ಆಡ್ತಾ ಇದ್ದಿದ್ದು, ಕುಂಟೆಬಿಲ್ಲೆ ಇದು ಅಷ್ಟೇ. ಇವಾಗ ಮಕ್ಕಳಿಗೆ ಈ ಆಟಗಳೆಲ್ಲ ಗೊತ್ತೇ ಇಲ್ಲ. ಎಷ್ಟು ಇಷ್ಟಪಟ್ಟರು ಗೊತ್ತಾ? ನನಗೂ ಸಹ ತುಂಬಾ ಒಂಥರ ನಾವು ಆ ಮಕ್ಕಳನ್ನ ನೋಡ್ಕೊಂಡು ಎಂಜಾಯ್ ಮಾಡಿ ಸಂಜೆ ಹಾಗೆ ಕಾಲ ಕಳೆದ್ವಿ, ಸ್ವಲ್ಪ ಹೊತ್ತು ಆಟ ಆಡಿಕೊಂಡು. ಆ್ಯಂಡ್ ಡಿನ್ನರ್ ಟೈಮ್ ಹಾಗೆ ಹೋಯಿತು. ಆ್ಯಸ್ ಯೂಶ್ವಲ್ ಮಧ್ಯಾಹ್ನ ರಸಮ್ಮೇ ಇತ್ತು ರಾತ್ರಿಗೂ. ಸೊ ಎಕ್ಸ್ಟ್ರಾ ಒಂದು ಸ್ವಲ್ಪ ಸೀಸನಲ್ ಸ್ಪೆಷಲ್ ಮಾವಿನ ಹಣ್ಣೊಂದು ಮಿಲ್ಕ್ ಶೇಕ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಒಂದೊಂದು ಸ್ಕೂಪ್ ಆಗೋಷ್ಟು ಐಸ್ ಕ್ರೀಮ್ನ ಮೇಲ್ಗಡೆ ಸರ್ವ್ ಮಾಡ್ತಾಯಿದ್ದೀನಿ. ಇವತ್ತು ಆದರೆ ಈ ರೆಸಿಪಿನ ನಾನು ಸರ್ವ್ ಮಾಡ್ತೀನಿ, because ನೆನ್ನೆ ನಂಗೆ ತುಂಬ ಒಂಥರ ಸ್ವಿಮ್ಮಿಂಗ್ ಕ್ಲಾಸಿಂದ ಅವನ್ನ ಬಿಸಿಲಲ್ಲಿ ಕರ್ಕೊಂಡು ಬಂದು ಒಂಥರ ಸ್ಟ್ರೈನ್ ಆದಂಗೆ ಆಗಿತ್ತು. ಸೊ ಹಾಗಾಗಿ ನಾನು ಎಕ್ಸ್ಟ್ರಾ ಜಾಸ್ತಿ cooking vlog ಅಂತ ಏನು ನಾನು ಮಾಡಲಿಲ್ಲ. ಜೊತೆಗೆ ಸ್ವಲ್ಪ ಕಲರ್ ಕಲರ್ ಬೋಟಿ ಅಂದರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹಿತೇಶ್ಗಂತೂ ತುಂಬಾ ಇಷ್ಟ. ಅವ್ನು ಯೂಶ್ವಲಿ ನಾವು ದಿನಸಿ ಐಟಮ್ಸ್ ಎಲ್ಲ ತರಕ್ಕೆ ಹೋದಾಗ ಹೊರಗಡೆನೇ ಇಟ್ಕೊಂಡಿರ್ತಾರೆ, ಅವರ ಮಕ್ಳುಗಳಿಗೆ ಅಟ್ರ್ಯಾಕ್ಟ್ ಆಗಲಿ ಅಂತಲೇ ಹೊರಗಡೆ ಇಟ್ಟಿರ್ತಾರೆ ಅಂತ ಅನಿಸುತ್ತೆ. ಅದು ನೋಡಿಬಿಟ್ರೆ ಸಾಕು, ಬೇಕು ಬೇಕು ಅಂತ ಅಂತಾನೆ. ಅದೊಂದು ಕಾಲು ಕೆ ಜಿ ತರಲೇಬೇಕು ಮನೆಗೆ. ಆವಾಗವಾಗ ಹಾಕ್ಕೊಡ್ತಾ ಇರ ಇರಲ್ಲ, ಬೇಕು ಅಂದಾಗ ಮಾತ್ರ ಈ ರೀತಿ ಏನಾದರೂ ತುಂಬ ಏನು ಜನ ಬಂದು ಈ ರೀತಿ ಮಾಡಿದಾಗ ಅಷ್ಟೇ. ಇಲ್ಲ ಅಂದರೆ ನಾನು ಉದ್ದಿನ ಹಪ್ಪಳ ಇಟ್ಕೊಂಡಿರ್ತೀನಿ ಯಾವಾಗಲೂ, ಅವನಿಗೆ ಸುಟ್ಬಿಟ್ಟು ಕೊಡ್ತೀನಿ ಅನ್ನದ ಜೊತೆ ತಿನ್ಕೋತಾನೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಈ ರೀತಿ ಊಟ ಮಾಡೋದ್ರಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇಲ್ಲ ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ಊಟ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ. ಸೊ ಇಲ್ಲಿ ನೆಕ್ಸ್ಟ್ ಡೇ ಅಂದರೆ ಇವತ್ತು ಸೋಮವಾರದ ಬೆಳಗ್ಗೆಗೆ ನಾನು ಹಿಂದಿನ ದಿನವೇ ರಾತ್ರಿ ದೋಸೆಗೆ ಹಿಟ್ಟು ರುಬ್ಬಿ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಬೇಗ ರುಬ್ಬಾರ್ದು, ಇವಾಗ ತುಂಬ ಬೇಸಿಗೆಗಾಲನೂ ಸಹ ಆಗಿದೆ ಅಲ್ವಾ. ಏಳುವರೆ ಹಾಗೆ ರುಬ್ಬಿದ್ದು ತುಂಬಾ ಚೆನ್ನಾಗಾಗಿತ್ತು. ಐದು ಗಂಟೆ ಆರು ಗಂಟೆಗೆಲ್ಲ ರುಬ್ಬಿಟ್ರೆ ತುಂಬ ಹುಳಿ ಬಂದುಬಿಡುತ್ತೆ, ಅವಾಗ ಚೆನ್ನಾಗೇ ಆಗಲ್ಲ ಇದು. ದೋಸೆಗೆ ನಾನು ಎರಡು ಕಪ್ ಆಗೋಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ ಉದ್ದಿನಬೇಳೆ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ವಲ್ಪ ರೈಸ್, ಕುಕ್ಡ್ ರೈಸ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಷ್ಟೇ. ಅವಲಕ್ಕಿ ಬೇಕಿದ್ದರೆ ಅವಲಕ್ಕಿ ಹಾಕೋಬೋದು, ನಾನು ಯಾವಾಗಲೂ ಸ್ವಲ್ಪ ಅನ್ನನೇ ರುಬ್ಬೋದಕ್ಕೆ ಹಾಕೋದು. ಸೊ ಹಾಗಾಗಿ ಅದನ್ನು ಹೇಳಿದ್ದೀನಿ ಇಲ್ಲಿ ಯಾವ ರೀತಿ ದೋಸೆ ಹಿಟ್ಟು ಮಾಡೋದು ಅಂತ. ಏನಾದರೂ ಕೆ ನಿಮಗೆ ಡೌಟ್ ಇತ್ತು ಅಂದರೆ ಪರ್ಫೆಕ್ಟಾಗಿ ಬರುತ್ತೆ ಈ ದೋಸೆ ಮಾತ್ರ. ಎಷ್ಟು ಗರಿಗರಿಯಾಗಿರುತ್ತೆ ಅಂದರೆ ಈ ದೋಸೆ ನಿಜಕ್ಕೂ ಸ್ವಲ್ಪ ಬೆಣ್ಣೆ ತುಪ್ಪ ಏನಾದರೂ ಜಾಸ್ತಿ ಹಾಕಿ ನೀವು ತಿಂದ್ರಿ ಅಂದರೆ ಯಾವ ಹೋಟೆಲ್ಗೂ ಕಮ್ಮಿ ಇರಲ್ಲ, ಅಷ್ಟು ಟೇಸ್ಟ್ ಇರುತ್ತೆ. ಆ್ಯಂಡ್ ದೋಸೆಗೆ ಕಾಂಬಿನೇಷನ್ ಆಗಿ ನಾನು ಆಲೂಗೆಡ್ಡೆ ಪಲ್ಯ ಹಾಗೆ ಚಟ್ನಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಆಲೂಗೆಡ್ಡೆ ಪಲ್ಯ ಸಾಕು, ಚಟ್ನಿ ಬೇಡ ಅಂತ ಅಂದರು. ನನ್ನ ಮಗನ ಸ್ಪೆಷಲ್, ಅವನಿಗೆ ಚಟ್ನಿ ಬೇಕು ಸ್ವಲ್ಪ, ಹಾಗಾಗಿ ಅವ್ನು ಸ್ವಲ್ಪನೇ ಸ್ವಲ್ಪ ಚಟ್ನಿ ಮಾಡಿದೆ. ಆಲೂಗೆಡ್ಡೆ ಪಲ್ಯ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಉಳ್ದಿರೋದು ಸ್ವಲ್ಪ ಆದರೆ ಇನ್ನು ನೈಟ್ ಡಿನ್ನರ್ಗೆ ಇದನ್ನೇ ಉಂಡೆ ಕಟ್ಬಿಟ್ಟು ನಾವು ಬೋಂಡ ಥರ ಮಾಡ್ಕೋಬೋದು. ಸೊ ಹಾಗಾಗಿ ಯಾವಾಗಲೂ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಆಲೂಗೆಡ್ಡೆ ಬೋಂಡನ ನಾನು, ಅಲ್ಲ ಸಾರಿ ಆಲೂಗೆಡ್ಡೆ ಪಲ್ಯನ ನಾನು ಬೋಂಡಾಗೂ ಆಗುತ್ತೆ ಅಂತ.
ಪಲ್ಯಗೆ ಈರುಳ್ಳಿನೂ ಸ್ವಲ್ಪ ಜಾಸ್ತಿ ಹಾಕೋಬೇಕು, ಚೆನ್ನಾಗಿರುತ್ತೆ ಆವಾಗ. ಈರುಳ್ಳಿ ಸ್ವಲ್ಪ ಹಾಕ್ಬಿಟ್ಟು ಆಲೂಗೆಡ್ಡೆನೇ ಜಾಸ್ತಿ ಇದ್ದರೆ ಚೆನ್ನಾಗಿ ಬರಲ್ಲ. ನಾರ್ಮಲ್ ಒಗ್ಗರಣೆ ಸೇರಿಸಿದ್ದೀನಿ ನಾನು. ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಈರುಳ್ಳಿ ಎಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕಷ್ಟೇ. ತುಂಬ ಏನು ಜಾಸ್ತಿ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಆಲೂಗೆಡ್ಡೆ ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ಮ್ಯಾಶ್ ಮಾಡಿ ಇಟ್ಕೊಂಡಿದ್ದದನ್ನು ಹಾಕಿ ಜಸ್ಟ್ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಸಾಫ್ಟಾಗಿತ್ತು ಆಲೂಗೆಡ್ಡೆ, ಚೆನ್ನಾಗಿ ಅನಿಸ್ತಾ ಇತ್ತು. ದೋಸೆ ಜೊತೆಗೆಲ್ಲ ಚೆನ್ನಾಗಿತ್ತು ಮಾತ್ರ. ಪೂರಿ ಜೊತೆಗೆ ದೋಸೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು ಆಲೂಗೆಡ್ಡೆ ಪಲ್ಯ. ನನಗಂತೂ ತುಂಬಾ ಇಷ್ಟ. ನೀಟಾಗಿ ಒಗ್ಗರಣೆ ಜೊತೆ ಎಲ್ಲ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನ್ ಆಗೋಷ್ಟು ನಿಂಬೆಹಣ್ಣಿನ ರಸನ ಹಾಕಿದ್ದೀನಿ ನಾನು. ಇವಾಗ ಸ್ಟವ್ನ ಆಫ್ ಮಾಡಿ ಮತ್ತೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಆಲೂಗೆಡ್ಡೆ ಪಲ್ಯ ರೆಡಿ. ಆಲೂಗೆಡ್ಡೆ ಪಲ್ಯ ಒಂದು ಸ್ವಲ್ಪ ಹೊತ್ತು ಹಾಗೆ ಮುಚ್ಚಿಡಬೇಕು, ಸ್ವಲ್ಪ ಫ್ಲೇವರೆಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅಷ್ಟರಲ್ಲಿ ಈ ಕಡೆ ನಾನು ಚಟ್ನಿನೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಚಟ್ನಿ ಸ್ವಲ್ಪವೇ ಸ್ವಲ್ಪ ಪ್ರಿಪೇರ್ ಮಾಡಿದ್ದು, ಜಾಸ್ತಿ ಏನು ಪ್ರಿಪೇರ್ ಮಾಡಿರಲಿಲ್ಲ ನಾನು. ಇಷ್ಟೆಲ್ಲ ಪ್ರಿಪೇರ್ ಮಾಡಿ ದೋಸೆ ಹಾಕೋ ಅಷ್ಟರಲ್ಲೇ ಟೈಮು ಒಂಬತ್ತು ಕಾಲು ಒಂಬತ್ತು ಇಪ್ಪತ್ತಷ್ಟು ಆಗೋಗಿತ್ತು. ಆದ್ರೂ ಮಕ್ಕಳೆಲ್ಲ ನಮ್ಗೆ ಈಗಲೇ ತಿಂಡಿ ಬೇಡ, ಈಗಲೇ ತಿಂಡಿ ಬೇಡ ಅಂತ ಅಂತಾಯಿದ್ರು. ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಕಾಫಿ ಕುಡ್ದವಳು ಅಷ್ಟೇ, ಇದುವರೆಗೂ ಏನೋ ತುಂಬ ಹೊಟ್ಟೆ ಹಸಿತಾಯಿತ್ತು ನನಗೆ. ನೀವು ಯಾವಾಗ ಬೇಕಾದ್ರೂ ಬನ್ನಿ, ನಾನು ಮಾತ್ರ ತಿಂಡಿ ತಿನ್ಕೋತೀನಿ ಅಂತ ಅಂದ್ಬಿಟ್ಟು ನನಗೆ ಇಲ್ಲಿ ಫಸ್ಟ್ ನಾನು ದೋಸೆ ಮಾಡ್ಕೋತಾ ಇದ್ದೀನಿ. ನೋಡಿ, ದೋಸೆ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಕ್ರಿಸ್ಪ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಬೆಣ್ಣೆ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಯಾವ ಹೋಟೆಲ್ಗೂ ಕಮ್ಮಿ ಇರಲ್ಲ. ನೋಡಿ, ಅದ್ರ ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಈ ದೋಸೆ ಅಂತ. ಪರ್ಫೆಕ್ಟಾಗಿ ಬಂದಿತ್ತು. ಸೊ ಅಳತೆ ಹೇಳಿದ್ನಲ್ಲ, ಎರಡು ಕಪ್ ಅಕ್ಕಿಗೆ ನೀವು ಯಾವ ಕಪ್ಪಲ್ಲಾದರೂ ತೊಗೊಳ್ಳಿ, ಅದೇ ಕಪ್ನಲ್ಲಿ ಅರ್ಧ ಕಪ್ ಉದ್ದಿನಬೇಳೆ ಹಾಕ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ, ಅದರಲ್ಲಿ ಅರ್ಧ ಅವಲಕ್ಕಿ ಹಾಕ್ಕೊಳ್ಳಿ, ಇಲ್ಲ ಒಂದು ಕಪ್ ಆಗುವಷ್ಟು ಕುಕ್ಕಡ್ ರೈಸ್, ಅಂದರೆ ಬೇಯಿಸ್ಕೊಂಡಿರೋವಂಥ ಅನ್ನ, ಅದನ್ನು ಹಾಕ್ಕೊಂಡು ರುಬ್ಕೋಬೇಕು. ನುಣ್ಣದಾಗಿ ರುಬ್ಬಿ ರಾತ್ರಿ ಇಡೀ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಟರೆ ದೋಸೆ ಹಿಟ್ಟು ರೆಡಿ ಆಗಿಬಿಟ್ಟಿರುತ್ತೆ. ಈ ಕಲರ್ ಬರೋದಕ್ಕೆ ನಾನು ಎಕ್ಸ್ಟ್ರಾ ಸಕ್ಕರೆ ಆಗಲಿ ಎಲ್ಲ ಏನೂ ಹಾಕಿಲ್ಲ, ತುಂಬಾ ಚೆನ್ನಾಗಿ ಫರ್ಮೆಂಟ್ ಆಗಿತ್ತು ಬೇಸಿಗೆಗಾಲ ಆಗಿರೋದ್ರಿಂದ. ಸೊ ನೋಡಿ, ಹಿತೈಷಲ್ಲಿ ಬಾಲ್ಕನಿಲಿ ಆಟ ಆಡ್ತಾ ಇದ್ದಾನೆ ಪ್ರದೀಪ್, ಮಕ್ಕಳೆಲ್ಲ ಸೇರ್ಕೊಂಡು ಕೂತ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ. ಎಲ್ಲರೂ ತಿಂಡಿ ಲೇಟಾಗಿ ಬರ್ತೀನಿ ಲೇಟಾಗಿ ಬರ್ತೀನಿ ಅಂತ ಅಂತ ಇದ್ರು. ಸೊ ನಾನು ಯಾರಿಗೂ ವೆಯ್ಟ್ ಮಾಡಲ್ಲ, ಯೂಶ್ವಲಿ ನಾನು ಯಾರಿಗೂ ಯಾವತ್ತೂ ವೆಯ್ಟ್ ಮಾಡಲ್ಲ. ನನಗೆ ಹೊಟ್ಟೆ ಹಸಿತಾ ನಾನು ತಿನ್ಕೊಬಿಡ್ತೀನಿ ನಾನು ತಿಂಡಿನ. Because ನಾವು ಚೆನ್ನಾಗಿದ್ರೇ ಅಲ್ವಾ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ಸೊ ಇದು ನನ್ನ ಪಾಲಿಸಿ, ಯಾರಿಗೂ ಏನು ವೆಯ್ಟ್ ಮಾಡಲ್ಲ. ಆ್ಯಂಡ್ ನಮ್ಮ ಮನೆಯಲ್ಲೂ ಅಷ್ಟೇ, ನನ್ನನ್ನು ಬಿಟ್ಬಿಟ್ಟು ತಿಂದೆ ಹಾಗೆ ಹೀಗೆ ಅಂತೆಲ್ಲ ಯಾರೂ ಏನು ಮಾತು ಆಡಲ್ಲ. ಸೊ ನಾನಿಲ್ಲಿ ಫಸ್ಟ್ ತಿಂಡಿ ತಿಂದಾದ ನಂತರ ಎಲ್ಲರೂ ಹತ್ತು ಗಂಟೆಗೆ ಬಂದರು ಮಕ್ಕಳೆಲ್ಲ ತಿಂಡಿ ತಿನ್ನೋದಕ್ಕೆ. ಸೊ ಅವ್ರಿಗೂ ಒಬ್ಬೊಬ್ಬರಾಗಿ ಬಿಸಿ ಬಿಸಿ ದೋಸೆನ ಇಲ್ಲಿ ಸರ್ವ್ ಮಾಡಿ ಕೊಡ್ತಾಯಿದ್ದೀನಿ.
ದೋಸೆಗೆ ಕಾಂಬಿನೇಷನ್ ಆಗಿ ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ಜಸ್ಟ್ ಚಟ್ನಿ ಇದ್ರೂ ಸಾಕು. ನನ್ನ ಮಗ ಫಸ್ಟಿಂದನೂ ಅವ್ನು ಹುಟ್ಟಿದಾಗ ಅಂದರೆ ಒಂದು ಒಂದು ವೈ ಒನ್ ಇಯರ್ ತನಕ ಅವ್ನು ಚೆನ್ನಾಗಿ ತಿಂದ. ಒನ್ ಇಯರ್ ಆದಮೇಲೆ ಅವ್ನು ಸ್ವಲ್ಪ ರೈಸ್ ಅದೆಲ್ಲ ಕಡಿಮೆ ತಿನ್ನೋದು ಸ್ಟಾರ್ಟ್ ಮಾಡಿಬಿಟ್ಟ. ಆವಾಗ ಬರೀ ದೋಸೆ ದೋಸೆ ಕೊಟ್ಟರೆ ಮಾತ್ರ ಊಟ ಮಾಡೋನು, ಇಲ್ಲಾಂದರೆ ಊಟನೇ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ನನಗೆ ಅವಾಗೆಲ್ಲ ದೋಸೆ ಅಂದರೆ ಸಾಕು, ಇಷ್ಟನೇ ಆಗ್ತಾ ಇರಲಿಲ್ಲ. ಇತ್ತೀಚೆಗೆ ಅವನು ಫುಲ್ ಎಲ್ಲ ಏನು ಕೊಟ್ಟರು ಬೇಡ ಅಂದೇ ತಿನ್ನೋದು ಕಲ್ತಿರೋದು. ಎಲ್ಲರೂ ತಿಂಡಿ ತಿಂದು ಟೀ ಕುಡಿದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ನಾನು ಮೇಲಿಂದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಫಸ್ಟ್ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಕ್ಲೀನ್ ಮಾಡಿಬಿಟ್ರೆ ಈ ಫಸ್ಟ್ ಫ್ಲೋರಲ್ಲಿ ಹರಡಿರೋದು ಮಕ್ಕಳು ಅದೆಲ್ಲ ಆಟ ಸಾಮಾನು ತೊಗೊಂಡೋಗಿ ಸೆಕೆಂಡ್ ಫ್ಲೋರಲ್ಲಿ ಕೂತ್ಕೊಂಡು ಆಟ ಆಟ ಆಡ್ಕೋತಾರೆ. ಸೊ ನಾನು ಆವಾಗ ಇಲ್ಲಿ ಕ್ಲೀನ್ ಮಾಡ್ಕೋಬೋದು ಅಂತ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾರೆ ಹರಡ್ಕೊಂಡು ಅಂತ. ಅವ್ರ ಕೈಲೇ ಎತ್ತಿಸ್ತೀನಿ, ನಾನೇನು ಎತ್ತಲ್ಲ ಮಾತ್ರ. ಹೇಗನ್ನಿಸ್ತು ಇವತ್ತಿನ vlog ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು cooking vlogನಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.